ಎಲ್ಲಿವರೆಗೂ ಹೋರಾಟ?
ಗೆಲ್ಲೋವರೆಗೂ ಹೋರಾಟ.
ಕೊಳಚೆ ನೀರು ಬಿಡುತ್ತಿರುವ ನಗರಸಭೆಯವರಿಗೆ, ಕೊಳಚೆ ನೀರು ಬಿಡುತ್ತಿರುವ ಭಾಷೆಯಲ್ಲಿ ಪಂಚಾಯಿತಿಯವರಿಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ರಾಸಾಯನಿಕ ನೀರು ಹರಿಸಿರುವ ಕಾರ್ಖಾನೆಯವರಿಗೆ, ಮೂಲಭೂತ ಹಕ್ಕುಗಳನ್ನು ಕೊಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು. ಗೆಲ್ಲೋವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ,
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ನಮ್ಮ ಕೆರೆ ನಮ್ಮ ಕೆರೆ ಯಾತಕ್ಕೋಸ್ಕರ ಹೋರಾಟ?
ನಮ್ಮ ಹಕ್ಕು, ನಮ್ಮ ಹಕ್ಕು. ನೀರಿಗಾಗಿ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು, ಅವರ ಅಪ್ಪನಂತೆ ಸರ್ಕಾರ,
ನ್ಯಾಯ ಬೇಕು. ಸರ್ಕಾರಂತೆ ಸರ್ಕಾರ, ಅವರ ಅಪ್ಪಂದಂತೆ ಸರ್ಕಾರ, ಅವರ ಅಪ್ಪಂದಂತೆ ಸರ್ಕಾರ.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ನಮ್ಮ ಕೆರೆ ನಮ್ಮ ಹಕ್ಕು, ಅರ್ಕಾವತಿ ನದಿ ಹೋರಾಟ ಸಮಿತಿಗೆ
ನಮ್ಮ ಹಕ್ಕು, ನಮ್ಮ ಕೆರೆ. ಜಯವಾಗಲಿ.
ಸ್ನೇಹಿತರೆ, ಇವತ್ತಿನ ಪ್ರಮುಖ ವಿಚಾರ ಏನು ಅಂತ ಹೇಳಿದ್ರೆ, ನಾವು ಸತತವಾಗಿ 4 ವರ್ಷಗಳ ನಿರಂತರ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀವಿ ನಮ್ಮ ಮೂಲಭೂತ ಹಕ್ಕುಗಳಿಗೋಸ್ಕರ. ಒಂದು ಸಣ್ಣ ಒಂದೇ ಒಂದು ನಿಮಿಷ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ 2021ನೇ ಇಸ್ವಿಯಲ್ಲಿ 21 18 ಕೊಳವೆ ಬಾವಿಗಳು, 17 ಕೊಳವೆ ಬಾವಿಗಳು ಫೈನಲ್ ಬಂತು ದೊಡ್ಡತುಮಕೂರು ಗ್ರಾಮ ಪಂಚಾಯತಿಯಲ್ಲಿ. 2023ರಲ್ಲಿ 18ಕ್ಕೆ 17 ಕೊಳವೆ ಬಾವಿಗಳು ಫೈನಲ್ ಬಂತು. 2024ರಲ್ಲಿ ಕಪ್ಪು ನೀರು ಬರ್ತಾ ಇದೆ. ಈಗ ಬರೀ 4 ವರ್ಷಗಳಲ್ಲಿ ಚೆನ್ನಾಗಿದ್ದಂತ ಕೆರೆಯಲ್ಲಿ ನೀರು ಕುಡಿತಾ ಇದ್ವಿ, ಇವತ್ತು ಕೊಳವೆ ಬಾವಿಗಳು ಕಪ್ಪು ನೀರು ಬರ್ತಾ ಇದೆ. ಇಷ್ಟು ಹಾಳಾಗೋಗಿದೆ. ನಾವು 4 ವರ್ಷ ನಿರಂತರವಾಗಿ ಹಿಂದಿನ ಸ್ವತಂತ್ರ ದಿನಾಚರಣೆ ಕಪ್ಪು ಬಾವುಟ ತೋರಿಸ್ತೀವಿ, ಮತ್ತೆ ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂದಾಗ DC ಅವರೆಲ್ಲ ಬಂದು ಅವ್ರ ಸರಿ ಬೇಡ, ನಮ್ಗೆ ಅವಕಾಶ ಕೊಡಿ, ನೀವು ಕೇಳ್ತಾರೆ ನ್ಯಾಯಪರವಾಗಿದೆ, ನಾವು ನಿಮಗೆ ಅವಕಾಶ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದೇ ಮುಖ್ಯವಾಗಿ ಬೇಕಾಗಿರೋದು ಮೂರನೇ ಶುದ್ಧೀಕರಣ ಆಗಬೇಕು ಅಂತ. ಆದ್ರೆ ಇಲ್ಲಿವರೆಗೂ ಮೂರನೇ ಶುದ್ಧೀಕರಣ 4 ತಿಂಗಳಲ್ಲಿ ಆಗ್ತೈತೆ ಅಂತ ಹೇಳಿದ್ರು ಹಿಂದೆ DC ಅವರು ನಾವು ಉಪವಾಸ ಸತ್ಯಾಗ್ರಹ ಕೂತಿದ್ದಾಗ. ಆದ್ರೆ ಇವಾಗ 2-4 ವರ್ಷ ಆದ್ರೂ ಬಂದ್ರು ಕೂಡ ಜಮೀನು ಕೂಡ ಕೊಂಡ್ಕೊಂಡಿಲ್ಲ. ಕೇಳಿದ್ರೆ ಜಮೀನು ಹಣಕಾಸಿನ ತೊಂದರೆ ಇದೆ, ದುಡ್ಡಿಲ್ಲ ಅಂತ ಹೇಳ್ತಾರೆ. ಅಲ್ಲ, ಇವತ್ತು ಒಂದು ತಮ್ಮ ಮಾಧ್ಯಮದಲ್ಲಿ ಬಂದಿರೋ ಪ್ರಕಾರ ಮುಖ್ಯಮಂತ್ರಿಗಳ ಮನೆಯಲ್ಲಿ ಟೀ ಕಾಫಿಗೆ 200 ಕೋಟಿ ರೂಪಾಯಿ, ನಾಯಿಗಳಿಗೆ ಬಿರಿಯಾನಿ ಹಾಕಕ್ಕೆ 2-3 ಕೋಟಿ ರೂಪಾಯಿ, ನಮ್ಗೆ ಬೇಕಾಗಿರೋ ಒಂದು 50-60 ಕೋಟಿ ಸರ್ಕಾರಕ್ಕೆ ನದಿ ಉಳ್ಸೋಕೆ, ಅರ್ಕಾವತಿ ನದಿ ಉಳ್ಸೋಕೆ 50 ಕೋಟಿ ಇಲ್ಲ ಅಂತ ಹೇಳಿದ್ರೆ ನಾವೇನಂತ ಹೇಳೋಣ. ಆ ಉದ್ದೇಶಕ್ಕೋಸ್ಕರ ಈ ಬಾರಿ ಸ್ವತಂತ್ರ ದಿನಾಚರಣೆ ದಿವಸ ನಮ್ಮ ಇಲ್ಲಿವರೆಗೂ ಅಧಿಕಾರಿ ಮಾತು ಕೇಳ್ಕೊಂಡ್ ಬಂದ್ವಿ. ಈ ಸರಿ ನಮ್ಮ ಸ್ವತಂತ್ರ ದಿನಾಚರಣೆ ದಿವಸ ನಾವು ನಮ್ಮ ಮನೆಗಳ ಮೇಲೆ ಕಪ್ಪು ಬಾವುಟ ಹಾರಿಸ್ತೀವಿ ಅನ್ನೋದನ್ನ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಸ್ನೇಹಿತರು, ಹಿರಿಯರು, ನಮ್ಮ ಡಾಕ್ಟ್ರು ಮತ್ತೆ ಸತೀಶ್ ಅವ್ರು ಹೇಳ್ತಾರೆ.
ಮಾತಾಡು.
ಎಲ್ರಿಗೂ ನಮಸ್ಕಾರ ಆತ್ಮೀಯರೇ, ಮಾಧ್ಯಮ ಮಿತ್ರರೇ. ಮೊದಲನೇದಾಗಿ ನಾನು ನಿಮಗೆ thanks ಹೇಳಬೇಕು. ಯಾಕಂದ್ರೆ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಬಂದಾಗಲೂ ಕಳೆದ 4 ವರ್ಷದಿಂದ ನೀವು ನಮ್ಮ ಜೊತೆಯಲ್ಲಿ ಇದ್ಕೊಂಡು, ಈಗ ತಾನೇ ನಮ್ಮ ವಸಂತ ಕುಮಾರ್ ಮಾತನಾಡಿದ್ರು, 4 ವರ್ಷದಿಂದ ಇದು ಸತತ ಹೋರಾಟ. ಈ ಎಲ್ಲ ಯಂಗ್ಸ್ಟರ್ಸ್ ನನ್ನ ಜೊತೆಯಲ್ಲಿದ್ದಾರೆ. ನನಗಿನ್ನ ಹಿರಿಯರು ಚಿಕ್ಕಣ್ಣಪ್ಪ ಮಾಸ್ಟರ್ ಇದ್ದಾರೆ. ನನಗೆ 70 ವರ್ಷ ಇವತ್ತು. ನಮ್ಮ ಕೆರೆ ಏರಿಯಾ ಮೇಲೆ ನನ್ನ ಜಮೀನು ಇಲ್ಲೇ ಇದೆ. ನನ್ನಮ್ಮ ಇಲ್ಲೇ ನಾಗರ ಪೂಜೆ ಮಾಡೋರು. ಆವಾಗ ನಾವು ಕಳೆ ಕೀಳುವಾಗ ಆ ನೀರನ್ನೇ ಕುಡಿಯಬೇಕು. ಕೊರವ ಮೀನ್ ಸಿಗೋದು ನಮ್ಗೆ, ಬಕ್ಕೆಲ್ ಕೈ ಹಾಕಿದ್ರೆ ಏಡಿಕಾಯಿ ಸಿಗೋದು. ಇವತ್ತು ನೋಡಿದ್ರೆ ರಾಗಿ ಬೆಳೆಯುವಂತ ಪರಿಸ್ಥಿತಿ. ಅದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಇವತ್ತು ನಾವು ಮನುಷ್ಯರು ಬದುಕಲಿಕ್ಕೆ, ಗಿಡಗಳಂತೂ ಬದುಕಲಿಕ್ಕೆ ಆಗೋದೇ ಇಲ್ಲ. ಇವತ್ತಿನ ಪರಿಸ್ಥಿತಿ, ಒಬ್ಬ ವೈದ್ಯನಾಗಿ, ನಾನೊಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ ಸಾಕಷ್ಟು ಬಗ್ಗೆ ನೀರಿನ ಈ ಅವ್ಯವಸ್ಥೆ ಬಗ್ಗೆ ನಾನು ಮಾತನಾಡಿದ್ದೇನೆ. ಮನುಷ್ಯನಿಗೆ ಮತ್ತು ಪ್ರಾಣಿಗಳಿಗೆ ಕುಡಿಬೇಕಾದ್ರೆ ಪೋರ್ಟಬಲ್ ವಾಟರ್ ಅಂತೀವಿ ನಮ್ಮ ಭಾಷೆಯಲ್ಲಿ. ಪೋರ್ಟಬಲ್, POTABL ಅಂದ್ರೆ ಕುಡಿಲಿಕ್ಕೆ ಯೋಗ್ಯವಾದ ನೀರು. ಅದೇ ನೀರನ್ನು ನಾವು ಬೇರೆ ಪರ್ಪಸ್ ಯೂಸ್ ಮಾಡ್ತೀವಿ, ಸ್ನಾನಕ್ಕಾಗ್ಲಿ ಬೇರೆ ಇದಕ್ಕೆ. ಮನುಷ್ಯ ಆರೋಗ್ಯವಾಗಿರ್ಬೇಕಾದ್ರೆ ನೀರು ಎನ್ವೈರನ್ಮೆಂಟ್ ನಲ್ಲಿ ನಮ್ಮ ಇದರಲ್ಲಿ ಬಹಳ ಮುಖ್ಯವಾದ್ದು ಅಂದ್ರೆ ಗಾಳಿ ಮತ್ತೆ ನೀರು. ಇಂಥ ಕಲುಷಿತ ನೀರಿಗೆ ಇಷ್ಟೊಂದು ಹೋರಾಟ ಮಾಡಬೇಕು ಅಂದ್ರೆ ನಿಜವಾಗ್ಲೂ ನಾಚಿಕೆ ಆಗುತ್ತೆ ನಮಗೆ. ಇಂಥ ಸರ್ಕಾರ ಯಾವಾಗಲೂ ಸರ್ಕಾರಗಳು ಜನಸ್ನೇಹಿಯಾಗಿರ್ಬೇಕು. ಪದೇ ಪದೇ ಅದನ್ನ ನಾವು ರಿಪೀಟ್ ಮಾಡಬಾರ್ದು. ನಾಯಿಗೆ ಬಿರಿಯಾನಿ ಹಾಕುವಂತ ಒಂದು ಸರ್ಕಾರ ಮನುಷ್ಯರಿಗೆ ನೀರ್ ಕೇಳಿದ್ರೆ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ನಾವೆಲ್ಲರೂ ಕೂಡ ಬೀದಿಗೆ ನಿಂತು ಹೋರಾಟ 4 ವರ್ಷದಿಂದ ಮಾಡ್ತಾ ಇದ್ದೀವಿ. ನಮ್ಮ ಸುತ್ತಮುತ್ತ ಎಲ್ಲ ನಮ್ಮೂರಿನ, ನಮ್ಮ ಪಕ್ಕದ ಹಳ್ಳಿಗಳ, ಮಜರಾ ಹೊಸಳ್ಳಿಯವರ ಪಂಚಾಯತಿಗಳು ಎಲ್ಲರೂ ಸೇರಿ, ನಾನು ಆಗಿಂದಾಗೆ ಬರ್ತೀನಿ, ಬಟ್ ನಾನು ಪ್ರತಿ ಸಾರಿ ಮಾಧ್ಯಮದಲ್ಲಿ ನೋಡ್ತಾ ಇರ್ತೀನಿ, ನಮ್ಮ ಹುಡುಗರು ಎಷ್ಟು ಕಷ್ಟಪಟ್ಟು ಪ್ರತಿಯೊಬ್ಬರು ಕೂಡ ಒಟ್ಟಿಗೆ ಸೇರಿ ಮನೆ ಕೆಲಸ ಬಿಟ್ಟು ಇಂಥ ಒಂದು ಕಾರ್ಯಕ್ಕೆ ಇಳಿದಿದ್ದಾರೆ. ಇದು ಜನರ ಆರೋಗ್ಯದ ದೃಷ್ಟಿಯಿಂದ ಪದೇ ಪದೇ ನಾನು ಹೇಳೋದು ಬೇಕಿಲ್ಲ. ಕ್ಯಾನ್ಸರ್ ಇನ್ಸಿಡೆನ್ಸ್ ಎಷ್ಟು ಜಾಸ್ತಿ ಆಗಿದೆ, ಗ್ಯಾಸ್ಟ್ರೋ ಎಂಟರೈಟಿಸ್ ಅಂತೀವಿ ನಾವು, ಎಷ್ಟು ಜಾಸ್ತಿ ಆಗಿದೆ, ಜನಗಳಿಗೆ ಇಷ್ಟೆಲ್ಲ ತೊಂದರೆ ಆಗ್ತಿರ್ಬೇಕಾದ್ರೆ ದಯವಿಟ್ಟು ಹಿಂದೆ ಒಂದ್ಸಾರಿ ನಾನು ಒಂದು ತಪ್ಪು ಮಾಡಿದೆ, ಬೇರೆ ಲೀಡರ್ಸ್ ಜೊತೆಯಲ್ಲಿ ಸೇರ್ಕೊಂಡು ಚಿಕ್ಕ ತುಮಕೂರಿನಲ್ಲಿ ಇದು ನಡೆದಾಗ ನಾವು ಒಂದು ರಾಷ್ಟ್ರೀಯ ಹಬ್ಬದ ದಿನ ಕಪ್ಪು ಧ್ವಜ ಆರ್ಸೋದು ಬೇಡ ಅಂತ. ಆದ್ರೆ ಆಮೇಲೆ ನಾನು ರಿಯಲೈಸ್ ಆಯ್ತು ಎಂತ ಮಿಸ್ಟೇಕ್ ನಮ್ಗಾಯ್ತು ಅಂತ. ಇವತ್ತು ಆ ಮಿಸ್ಟೇಕ್ ನಾವು ಮಾಡೋದಿಲ್ಲ, ನಾವೆಲ್ಲರೂ ಒಟ್ಟಿಗೆ ನಿಂತಿದ್ದೀವಿ. ಈ ಬಹಳ ಆಶ್ಚರ್ಯ ಆಗಿದ್ದು ಅಂದ್ರೆ CEO ಆ ಯಮ್ಮ madam looks decent, she's an MBBS doctor, MBBS ಮಾಡಿ IAS ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನು ಅವ್ರಿಗಿಂತಲೂ ಬಹಳ ಸೀನಿಯರ್ ಇರೋದ್ರಿಂದ ಅವರೇ ಹೇಳಿದ್ರು, ಡಾಕ್ಟ್ರೇ ನೀವು ಹೋರಾಟಕ್ಕೆ ಬಂದಿದ್ದೀರಿ, ನಿಮ್ಮ ಊರಿನ ಹೋರಾಟಕ್ಕೆ, ನಾನು ಕೂಡ ಡಾಕ್ಟರ್ ಇದ್ದೀನಿ ಅಂತ. ಅವರ ಕಷ್ಟ ನನಗೇನೋ ಗೊತ್ತಿಲ್ಲ. ಅಲ್ಟಿಮೇಟ್ಲಿ ನಾವು ಬ್ಲೇಮ್ ಮಾಡೋದು ಸರ್ಕಾರವನ್ನ. ಅಧಿಕಾರಿಗಳು ಬರ್ತಾರೆ ಹೋಗ್ತಾರೆ, ಬಟ್ ಯಾರಾದ್ರೂ ಅಧಿಕಾರಿಗಳು ಹ್ಯೂಮನ್ ಟಚ್ ಇರಬೇಕು ಅಂತೀವಿ ನಾವು ಪ್ರತಿಯೊಬ್ಬ ಸಾರಿನೂ ಕೂಡ. ಯಾವುದೇ ಒಂದು ಅಧಿಕಾರಿ ಅಥವಾ ಯಾವುದೇ ಒಂದು ವ್ಯವಸ್ಥೆ ನಡೆಸೋರಿಗೆ ಹ್ಯೂಮನ್ ಟಚ್ ಇರಬೇಕು, ಮನುಷ್ಯನ ಆ ಕಷ್ಟ ಸುಖಗಳನ್ನ ಅರ್ಥ ಮಾಡ್ಕೊಳ್ಳುವಂತ ಗುಣ ಇರಬೇಕು. ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಇವತ್ತೊಬ್ಬ ವೈದ್ಯನಾಗಿ ನಾನು ಇಡೀ ರಾಜ್ಯದಲ್ಲಿ ಕೋವಿಡ್ ಸಮಯದಿಂದ ನನ್ನನ್ನು ಎಲ್ಲರೂ ಪ್ರೀತಿಸ್ತಾರೆ. ಯಾಕಂದ್ರೆ ನನ್ನ ಹ್ಯೂಮನ್ ಟಚ್, ಜನಗಳಿಗೆ ಏನೇ ಕಷ್ಟ ಆಗಲಿ, ಯಾವುದೇ ಸಮಯದಲ್ಲಾಗಲಿ, ನನ್ನ ವಿದ್ಯೆಯಿಂದ ಜನಗಳಿಗೆ ಒಳ್ಳೇದಾಗ್ಲಿ ಅನ್ನೋ ರೀತಿಯಲ್ಲಿ ಮಾಡೋದ್ರಿಂದ ಜನ ಲೈಕ್ ಮಾಡ್ತಾರೆ. ಆಫೀಸರ್ಗಳು ಇಂಥ ಒಳ್ಳೆಯ ಹೆಸರನ್ನು ತಗೋಬಹುದು. ಅದರಿಂದ ಇವತ್ತಿನ ಈ ಹೋರಾಟ ಇದೆಯಲ್ಲ, ಇಡೀ ಗ್ರಾಮಸ್ಥರ ಪ್ರತಿಯೊಬ್ಬರ ಕೂಡ, ಅದ್ರೊಳಗ ಈ ಲಾಟ್ ಆಫ್ ಯಂಗ್ಸ್ಟರ್ಸ್ ನೋಡಿ, ಅವರೆಲ್ಲ ತಮ್ಮ ಪ್ರತಿಯೊಬ್ಬರ ಹೆಸರು ಕೂಡ ನಾನು ಹೇಳಬಲ್ಲೆ. ಅಷ್ಟೊಂದು ಕಷ್ಟಪಟ್ಟು ಎಲ್ಲರೂ, ನಮ್ಮ ಸತೀಶು ಇದ್ದಾರೆ, ಅಡ್ವೊಕೇಟ್ಸ್ ಇದ್ದಾರೆ, ಹೋರಾಟಗಾರರಿದ್ದಾರೆ, ಪ್ರತಿಯೊಬ್ಬರ ಹೆಸರು ಹೇಳೋದು ಬೇಕಿಲ್ಲ. ಬಟ್ ಮಾಧ್ಯಮ ಮಿತ್ರರಿಗೆ ಮಾತ್ರ ಮತ್ತೊಮ್ಮೆ ದಯವಿಟ್ಟು ನೀವು ನಮ್ಮೊಟ್ಟಿಗೆ ಇದ್ದೀರಿ, ಇನ್ನು ಮುಂದೆ ಇರಿ. ಇದು ಎಲ್ಲಿವರೆಗೂ ಕೂಗು ತಲುಪಬೇಕು ಅಂದ್ರೆ ಡೆಲ್ಲಿವರೆಗೂ ತಲುಪಬೇಕು. ಆ ಮಟ್ಟದಲ್ಲಿ ಇದು ಆಗೋವರೆಗೂ ನಾವು ಬಿಡೋದು ಬೇಡ. ಸೊ ನಾನು ಇವತ್ತು ನಿನ್ನೆನೆ ವಸಂತ್ ಮಾಡಿದ್ರು, ಮಂಜು ಫೋನ್ ಮಾಡಿದ್ರು, ನಮ್ಮ ಛಲ ಫೋನ್ ಮಾಡಿದ, ನಾನು ಬಂದೇ ಬರ್ತೀನಪ್ಪ ಅಂತ ಹೇಳಿದೆ. ಬರೋದು ಸ್ವಲ್ಪ ಲೇಟ್ ಆಯಿತು. ಬಟ್ ಇನ್ನೊಂದು ಭಾಳ ಖುಷಿ ಅಂದರೆ, ಹಿರಿಯರಲ್ಲಿ ಭಾಳ ಜವಾಬ್ದಾರಿ ಕೆಲಸ ಮಾಡಿದಂಥ ಟೀಚರ್ ಆಗಿರ್ತಕ್ಕಂಥ ಚಿಕ್ಕಣ್ಣಪ್ಪ ಮಾಸ್ಟರ್ ಯಾವಾಗಲೂ ಬಂದಾಗ ನಮ್ಮ ಜೊತೆ ಇರ್ತಾರೆ. ಸೊ ಅವರು ಕೂಡ ನಾಲ್ಕು ಮಾತಾಡ್ತಾರೆ, ಸತೀಶ್ ಮಾತಾಡ್ತಾರೆ. ನನ್ನ ಅಲ್ಟಿಮೇಟ್ ಇಷ್ಟೇ, ಒಬ್ಬ ವೈದ್ಯನಾಗಿ, ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ನನ್ನ ಕಳಕಳಿ ಏನಂದ್ರೆ, ನೀರು ಮನುಷ್ಯನಿಗೆ ಬಹಳ ಮುಖ್ಯವಾದ್ದು. ಇನ್ಫ್ಯಾಕ್ಟ್ 250 ಲೀಟ್ರ್ ಒಬ್ಬ ಮನುಷ್ಯನಿಗೆ ಅಮೆರಿಕನ್ ಸ್ಟ್ಯಾಂಡರ್ಡ್ನಲ್ಲಿ ಬೇಕು. WHO ಸ್ಟ್ಯಾಂಡರ್ಡ್ನಲ್ಲಿ ಅಟ್ಲೀಸ್ಟ್ ಒಬ್ಬ ಮನುಷ್ಯನಿಗೆ 40 ಲೀಟರ್ ನಮ್ಮ ದೇಶದಲ್ಲಿ ಬೇಕು. ಅದು ಒಳ್ಳೆ ನೀರು ಬೇಕು, ಕುಡಿಲಿಕ್ಕೂ ಬೇಕು, ಸ್ನಾನಕ್ಕೂ ಬೇಕು, ಪ್ರತಿಯೊಂದಕ್ಕೂ ಕೂಡ. ಸೊ ಮನುಷ್ಯನ ಆರೋಗ್ಯ ಕೆಡಬೇಕಾದ್ರೆ ವಾತಾವರಣ ಕೆಡೋದ್ರಿಂದ, ಏರ್ ಪೊಲ್ಯೂಷನ್ನು ಮತ್ತೆ ಇದು. ಇನ್ಫ್ಯಾಕ್ಟ್ ನನಗೆ ನಾನು ಗೌರ್ಮೆಂಟ್ ಎಂಪ್ಲಾಯಿ ಅಲ್ದಿದ್ರು ಕೂಡ ನಿನ್ನೆ ನನಗೆ ರಾಜ್ಯ ಸರ್ಕಾರದ ಎಜುಕೇಶನ್ ಡಿಪಾರ್ಟ್ಮೆಂಟ್ನಿಂದ ನನಗೊಂದು ಅಫಿಷಿಯಲ್ ಲೆಟರ್ ಬಂದಿದೆ. ಡಾಕ್ಟ್ರೇ, ನೀವು ತುಂಬಾ ಸಾಮಾಜಿಕ ಕಾರ್ಯಕ್ರಮ ಮಾಡ್ತಿದ್ದೀರಿ, ಒಂದು ದಿನಕ್ಕೆ 75 ಲಕ್ಷ ಮೊಟ್ಟೆ ಕೊಡ್ತೀವಿ ನಾವು ಶಾಲಾ ಮಕ್ಕಳಿಗೆ. ಅನ್ಫಾರ್ಚುನೇಟ್ಲಿ ಹಳ್ಳಿ ಕಡೆ ಅನೇಕ ಜನರು ಆ ಮೊಟ್ಟೆನ ಮಕ್ಕಳಿಗೆ ತಿನ್ಲಿಕ್ಕೆ ಬಿಡೋದಿಲ್ಲ, ಹೀಟ್ ಆಗುತ್ತೆ ಅಥವಾ ಬೇರೆ ಏನೇನೋ ತೊಂದರೆ ಆಗುತ್ತೆ ಅಂತ. ಅದ್ರ ಬಗ್ಗೆ ನಾನು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಮೊಟ್ಟೆ ತುಂಬಾ ಒಳ್ಳೆಯ ಪ್ರೋಟೀನು. ಅಂಡ್ ಹಳೆಯ ಕಾಲದಲ್ಲಿತ್ತು ಆ ಭಂಡಾರ ತಿನ್ಬೇಡಿ, ಅದರಿಂದ ಕೊಲೆಸ್ಟ್ರಾಲ್ ಬರುತ್ತೆ ಅಂತ. ಇವತ್ತು ನನ್ನ ನಾಲೆಡ್ಜ್ನಿಂದ, ಪುಸ್ತಕದಲ್ಲಿರೋದ್ರಿಂದ, ಗೂಗಲ್ನಾಗಿರೋದ್ರಿಂದ ನಿಮ್ಗೆ ಹೇಳ್ತೀನಿ, ದಯವಿಟ್ಟು ನೀವು ಮೊಟ್ಟೆ ನೀವು ತಿನ್ನಿ, ನಿಮ್ಮ ಮಕ್ಕಳಿಗೂ ತಿನ್ನಿ. ನೀರಿನ ಜೊತೆಲಿ ಇದನ್ನು ನಾನು ಹೇಳ್ತಾ ಇದ್ದೀನಿ. ಬಟ್ ಮೊಟ್ಟೆ ತಿಂದಾಗೆಲ್ಲ ನೀರು ಕುಡಿಬೇಕು. ನೀರೇ ಇಲ್ದಿದ್ಮೇಲೆ ಮೊಟ್ಟೆ ಗಂಟ್ಲಲ್ಲಿ ಸಿಕ್ಕಾಕೋತದೆ. ಆದ್ರಿಂದ ನಮ್ಮ ಹೋರಾಟ ಬರೀ ನೀರಿಗಲ್ಲ, ಎಂಟೈರ್ ಎನ್ವೈರನ್ಮೆಂಟ್ಗೋಸ್ಕರ, ಪ್ರಕೃತಿಗೋಸ್ಕರ ನಮ್ಮ ಹೋರಾಟ. ಅದರಿಂದ ದಯವಿಟ್ಟು ನಾನು ಇವತ್ತು ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ನೀವು ಯಾವಾಗ ಕರೆದ್ರೂ ನಾನು ಈ ರೀತಿ ಕರೆಯೋದು ಬೇಕಿಲ್ಲ, ನಾನೇ ಬರ್ತೀನಿ. ವಿಷಯ ಗೊತ್ತಾದರೆ ಸಾಕು, ನಿಮ್ಮ ಹೋರಾಟದ ಜೊತೆಯಲ್ಲಿ ನಾನು ಇರ್ತೀನಿ. ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಟು ಬರಲಿಕ್ಕೆ ನೀವು ಹೇಳಿದ್ದಕ್ಕೆ, ನಾನು ಬರೋದು ಸ್ವಲ್ಪ ತಡ ಆದರೂ ಕಾಯ್ದಿದ್ದಕ್ಕೆ ನಿಮ್ಮೆಲ್ರಿಗೂ ನಮಸ್ಕಾರ ಹೇಳಿ ಬೇರೆಯವರು ಕೂಡ ಈ ವಿಚಾರದ ಬಗ್ಗೆ ಮಾತಾಡಲಿ ಅಂತ ನನ್ನ ಆಸೆ. ನಮಸ್ಕಾರ.
ಸರ್, ಡಾಕ್ಟರ್ ರಾಜೀನಾಪುರ ಒಂದು ಮಾತು ಹೇಳಿದ್ರು ಸರ್.
ಹಾಂ ಹಾಂ
ಇವ್ರ ಅವ್ರ ಭಾಷಣ ಸುಮಾರು ಸರಿ ನಾನು ಕೇಳಿದ್ದೀನಿ. ನಾನು ತುಮಕೂರಲ್ಲಿದ್ದೆ, MMS ಇದ್ದೆ, ನೀವು ಕೆರೆಯಲ್ಲಿ ಈಜಾಡ್ತಿದ್ದೆ ಅಂತಾರೆ ಸರ್. ಅವಾಗ ನೀವು ಹುಡುಗರಲ್ಲಿದ್ದಾಗ ಕೆರೆ ಯಾವ ರೀತಿ ಇತ್ತು ಸರ್?
ಸರ್, ನಿಜವಾಗ್ಲೂ ಬಾವ ಹೇಳ್ತೀನಲ್ಲ, ಇಲ್ಲಿ ಇದೇ ನೀರನ್ನ ಬಿಂದಿಗೆ ಒಳಗೆ ಹಿಂಗೆ ಅಳ್ಳಾಡಿಸ್ಬಿಟ್ಟು ಕುಡ್ಕೊಂಡೋಗಿ ನಾನು ಇಲ್ಲೇ ತೊಳೆದಿದ್ದೀನಿ.
ಅದೇ ನೀರೇ ಕುಡಿತಾ ಇದ್ದ.
ನಮ್ಮಮ್ಮ ಯಾವಾಗಲೂ ಕೂಡ ಪಾತ್ರೆಗಳು ತೊಳ್ಕೊಂಡು ಹೋಗ್ಯವಿ, ಈಜೊಡಿಯವಿ, ಇಲ್ಲಿಂದ ನೀರು ತುಂಬಿಕೊಂಡು ಹೋಗಿ ನಾವು ಕುಡಿಯೋದು.
ಹೋಗಿ ಅಡಿಗೆ ಮಾಡಿರ ಸರ್?
ಅಡುಗೆ ಕುಡಿಯೋಕ್ಕೂ ಅದೇ, ಎಲ್ಲಕ್ಕೂ ಅದೇನೆ.
ಸರ್, ಇವತ್ತು ನಾವು ಮುಟ್ಟಾಕಲ್ಲ, ನಾವು ಹಸು ಮೈ ತೊಳೆ ಕೂಡ ಹಸು.
ನಾನು ಕೆರೆ ತುಂಬಿರೋದು ನೋಡಿ ಖುಷಿ ಆಯ್ತು, ಅದಕ್ಕೆ ನಾನು ಮಳೆ ನೀರ ಅಂದೆ, ಇಲ್ಲ ಇದು ಕೊಳಚೆ ನೀರು.
ನಮ್ಮೂರ್ ಕೆರೆ ಬಿಟ್ರೆ ಬೇರೆ ನೀರಿನ ಸೋರ್ಸೇ ಇರಲಿಲ್ಲ ನಮ್ಗೆ.
ನೋಡಿ, ಇಂಡಸ್ಟ್ರಿಯಲೈಸೇಷನ್ ಅಂತೀವಲ್ಲ, ಬಹಳ ಜನಗಳಿಗೆ ಒಳ್ಳೇದಾಗುತ್ತೆ ಅಂತ ನಾವು ಅನ್ಕೊಂಡು ಬಾಸೆಟ್ಟಹಳ್ಳಿವರೆಗೂ ನಾನು ದನ ಹೊಡ್ಕೊಂಡು ಹೋಗಿದ್ದೀನಿ. ನಿಜವಾಗ್ಲೂ ಕೋತಿಕಲ್ ಬಂಡೆ ಅನ್ನೋರು, ಕೋತಿಕಲ್ ಅಲ್ಲಿವರೆಗೂ.
ಹೌದು ಹೌದು
ಇವತ್ತು ಅಲ್ಲೊಂದು ಪೆಟ್ರೋಲ್ ಬಂಕ್ ಆಗಿದೆ. ಆ ಜೀವನ ನೆನ್ಸ್ಕೊಂಡ್ರೆ ಇವತ್ತು ಏನೋ ಇಂಡಸ್ಟ್ರಿ ಆಗ್ಬಿಟ್ಟು 4 ಜನಕ್ಕೆ ಕೆಲಸ ಸಿಕ್ಕಿರ್ಬೋದು, 4 ಜನಕ್ಕೆ ನೀರು ಹೊಡಿಯೋಕೆ ಅನುಕೂಲ ಆಗಿರ್ಬೋದು. ಬಟ್ ಇವತ್ತು ಅದರಿಂದ ಪೊಲ್ಯೂಷನ್ನಿಂದ ನಿಜವಾಗ್ಲೂ ನೀವೆಲ್ಲ ಸೀಕ್ರೆಟಾಗಿ ಹೋಗಿ ಆ ಯೂಟ್ಯೂಬ್ನಾಗ ಹಾಕ್ತಿರಲ್ಲ ಆ ಕೊಳೆಯೋದು, ಎಲ್ಲಿ ನಿಮ್ಮ ಧೈರ್ಯಕ್ಕೆ ನಿಮ್ಮ ಇದಕ್ಕೆ ಮೆಚ್ಚಬೇಕು. ಸರ್ಕಾರ ಕೂಡ ನಮ್ಮ ಹುಡುಗರು ಮಾಡ್ತಿರೋದು ಅವನ ಪರ್ಸನಲ್ ವರ್ಕ್ ಏನಲ್ಲ, ಯಾರ್ದು ಪರ್ಸನಲ್ ವರ್ಕ್ ಅಲ್ಲ, ಸಮಾಜಕ್ಕೋಸ್ಕರ ನೀವು ಮಾಡ್ತಿದ್ದೀರಲ್ಲ, ಇದು ರಿಯಲಿ ಹೆಮ್ಮೆ. ಈ ಕೆರೆನ ನೀವು ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿಯುತ್ತೆ. ಇಲ್ಲೇ ಉಂಡಿದೀವಿ ನಾವು ಕೂತ್ಕೊಂಡು, ನಮ್ಮಮ್ಮ ನಾಗರ ಪೂಜೆ ಮಾಡಿ. ನಾನು ಹೇಳಿದ್ನಲ್ಲ, ನೀರನ್ನ ಹಂಗೆ ಕುಡಿಯೋದು, ಅಷ್ಟು ಚೆನ್ನಾಗಿರೋ ನೀರು. ಇನ್ನೂ ನೆನಪಿದೆ ಅಲ್ಲಿ ನಾವು ಬಾಳೆ ಎಲೆ ತೋಟ, ಇವ್ರದ್ದಲ್ಲ, ಯಾರ ತೋಟ ಅದು?
ಉಣ್ಣೆನವ್ರು ಗೋವಿಂದಪ್ಪ
ಗೋವಿಂದಪ್ಪನವ್ರ ತೋಟ. ಹಾ, ಹಂಗೆ ದಯವಿಟ್ಟು ನೀವು ಹೇಳಿದ್ದು ಬಹಳ ಇದು ಪದೇ ಪದೇ ಹೇಳ್ತಾ ಇದೀವಿ, ಎಷ್ಟು ಸಾರಿ ಹೇಳ್ಬೇಕು. ಪೊಲ್ಯೂಷನ್ ಅಂದ್ರೆ ಏನು, ಅದ್ರ ಕೆಮಿಕಲ್ ಪೊಲ್ಯೂಷನ್ ಅಂದ್ರೆ ಏನು, ಬ್ಯಾಕ್ಟೀರಿಯಲ್. ನಾನು ಆರ್ಟಿಕಲ್ ಎಲ್ಲ ಬರ್ದಿದ್ದೀನಿ. ಇನ್ಫ್ಯಾಕ್ಟ್ ಇನ್ನೊಂದ್ಸರಿ ಮಾಡಿ ಹಾಕಿ ಅಂತ ವಸಂತ ಹೇಳಿದಾನೆ, ಅದು ರೆಡಿ ಮಾಡ್ತಾ ಇದ್ದೀನಿ ನಾನು. ಎರಡು, ಒಂದು ಗಾಳಿಯಿಂದ ಏನು ತೊಂದರೆ ಆಗುತ್ತೆ, ನೀರಿನಿಂದ, ಎರಡು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಕೋಳಿ ಮೊಟ್ಟೆ ಮಕ್ಕಳಿಗೆ ಯಾಕೆ ಕೊಡಬೇಕು, ಹಾಲು ತಿನ್ನೋದ್ರ, ಹಾಲು ಕುಡಿಯೋದ್ರಿಂದ ಕಫ ಸೇರುತ್ತಾ ಇಲ್ಲ. ಇವು ನಾಲ್ಕು ನಮ್ಮ ಸಾಮಾಜಿಕ ಕಳಕಳಿ, ಹಳ್ಳಿ ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಇವು ನಾಲ್ಕು ದೊಡ್ಡ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಸರ್ಕಾರದಿಂದಾನೇ ಲೆಟರ್ ಬಂದಿದೆ ನಿನ್ನೆ. ಮಾತಾಡಿ ಯಾರಾದ್ರು ಸತೀಶ್ ಹಾ
ಒಂದು ನಿಮಿಷ ಹಂಗೆ ಒಂದು ಸರಿ ಸ್ವಲ್ಪ ಹಾಕ್ತೀನಿ ನಿಮ್ಮ ಕೈಯಿಂದ.
ಆಮೇಲೆ
ಹೇಳಿ ಹೇಳಿ.
ಏನಿವತ್ತು ದೊಡ್ಡಬಳ್ಳಾಪುರದ ನಗರಸಭೆಯಿಂದ ಬರ್ತಕ್ಕಂಥ ಒಳಚರಂಡಿ ನೀರ್ನ ಮತ್ತೆ ಕೈಗಾರಿಕೆಗಳು ಆಗ್ತಕ್ಕಂಥ ರಾಸಾಯನಿಕ ಜೊತೆಗೆ ನಮ್ಮ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತ್ ಅವೈಜ್ಞಾನಿಕ ಒಳಚರಂಡಿನ ಯಾವುದೇ ಶುದ್ಧೀಕರಣ ಮಾಡದೆ ನಮ್ಮ ಕೆರೆಗಳಿಗೆ ಹರಿಸ್ತಾ ಇರೋದ್ರಿಂದ ನಮ್ಮ ಕೆರೆಗಳು ಕಲುಷಿತವಾಗಿದೆ. ನಾವು ಕೇಳ್ತಾ ಇರೋದಿಷ್ಟೇ, ನೀವೇನು ಶಿವ ಏನು ಭಗೀರಥ ಏನು ಕೈಲಾಸದಿಂದ ನೀರ್ ತಂದಂತಲ್ಲ, ಆ ಕೈಲಾಸದಿಂದ ನೀರ್ ತನ್ನಿ ಅಂತ ನಾವು ಕೇಳ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂಥ ನೀರ್ನ ಮೂರನೇ ಶುದ್ಧೀಕರಣ ಮಾಡಿ ನಮ್ಮ ಕೆರೆಗಳಿಗೆ ಹರಿಸಿ ಅಂತ ನಾವು ರಿಕ್ವೆಸ್ಟ್ ಕೇಳ್ತಾ ಇರೋದು. ಏನಿವತ್ತು ನೀವು ಮಾಡ್ತಾ ಇರ್ತಕ್ಕಂಥ ಅವೈಜ್ಞಾನಿಕ ಕೆಲಸಗಳಿಂದ ನಮ್ಮ ಎರಡೂ ಪಂಚಾಯತಿಯ ಸುಮಾರು 25,000 ಜನತೆಯ ಬದುಕು ಅಳಿವಿನ ಉಳಿವಿನ ಪ್ರಶ್ನೆ ಆಗಿದೆ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಕುಡಿಯ ಏನು ಸರ್ಕಾರ ಕೊಟ್ಟಿರ್ತಕ್ಕಂಥ ಏನು ಬೋರ್ವೆಲ್ಸ್ ನೀರಲ್ಲಿ ಮಾಡಿದ್ರಲ್ಲ, ಇವತ್ತು ಕುಡಿಯಕ್ಕೆ ಯೋಗ್ಯ ಇಲ್ಲ ಅಂತ ನೀರನ್ನ ಇದೆ ಬಂದ್ರೆ ಡಾಕ್ಟರ್ ಹೇಳಿದ್ರು ನೀರು ಎಷ್ಟು ಎಫೆಕ್ಟ್ ಆಗಿದೆ ಏನೇನಾಗ್ತದೆ ಅಂತ. ಜೊತೆಗೆ ಇವತ್ತು ನಮ್ಮ ಭಾಗದಲ್ಲಿ ಗಂಡಸಿನ ಸ್ಪರ್ಮ್ಸ್ ಮೇಲೆ ಎಫೆಕ್ಟ್ ಬೀಳ್ತಾ ಇದೆ, ಹೆಣ್ಮಕ್ಳ ಓವರೀಸ್ ಮೇಲೆ ಎಫೆಕ್ಟ್ ಬೀಳ್ತಾ ಇದೆ. ಡಾಕ್ಟರ್ ಗೊತ್ತಾರೆ ಹೇಳ್ತಾರೆ ಅದ್ರ ಬಗ್ಗೆ. ಇವತ್ತು ನಮ್ಮ ಭಾಗದ ಹಳ್ಳಿ ಜನ IVF ಹೋಗೋ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಬೇಕು ಸರ್ಕಾರಗಳಾಗ್ಲಿ ಅಧಿಕಾರಿಗಳಾಗ್ಲಿ. ಇದನ್ನ ನೆಗ್ಲಿಜೆನ್ಸಿ ಮಾಡೋದು ಏನು, ನಾವು ಹೋರಾಟ ಶುರು ಮಾಡೋದು ಬರ್ತಾರೆ. 2 ವರ್ಷದಿಂದ ನಾವು ಏನು ಚುನಾವಣಾ ಬಹಿಷ್ಕಾರ ಮಾಡಿದಂತ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಆಲೋಚಿಸಿದ್ರು, ಇಲ್ಲ ಇನ್ನು ಒಂದು ವರ್ಷದಲ್ಲಿ ನಾವು ನೀವು ಶುದ್ಧೀಕರಣ ಘಟಕ ಮಾಡ್ತೀವಿ. ಎಷ್ಟು ವರ್ಷ ಆಯ್ತು? 2-3 ವರ್ಷ ಆಯ್ತು. ಯಾವುದೇ ಕಲ್ತ ಅಧಿಕಾರಿಗಳೇ ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ಳಿ. ಫಸ್ಟ್ ಜನಗೆ ನೀವು ಭರವಸೆ ಕೊಡ್ತಾ ಕೊಡ್ತಾ ನಿಮ್ಮ ರಾಜಕೀಯ ಚೆಲ್ಲಾಟನ, ನಿಮ್ಮ ಅಧಿಕಾರ ಚೆಲ್ಲಾಟ ನಡೆಸೋದಲ್ಲ, ಜನತೆಯ ಸಮಸ್ಯೆನ ಬಗೆಹರಿಸ್ತಕ್ಕಂಥ ಮನೋಭಾವ ಇಟ್ಕೊಬೇಕು ನೀವು. ನಿಮ್ಗೆ ಇನ್ ಎಷ್ಟು ಸತಿ ನಾವು ಅರ್ಥ ಮಾಡಿಸ್ಬೇಕು ಹೇಳ್ರಿ? ಪ್ರತಿ ಸರಿ ಬಂದಾಗ ನಾವು ನಿಮ್ಗೆ ಡೀಟೇಲ್ಸ್ ಕೊಡಕ್ಕಾಗುತ್ತಾ? ನೀವು ಒಂದ್ಸತಿ ಅರ್ಥ ಮಾಡಿ. ಇವತ್ತು ನಿಮಗೆ ಶುದ್ಧೀಕರಣ ಘಟಕ ಮಾಡಕ್ಕೆ ಒಂದು ಜಮೀನ್ ಕೊಂಡಕ್ಕೆ ನಿಮ್ಮ ಹತ್ರ ಸರ್ಕಾರದಲ್ಲಿ 15 ಕೋಟಿ ರೂಪಾಯಿ ದುಡ್ಡಿಲ್ಲ ಅಂತಂದ್ರೆ 7 ಎಕರೆಗೆ ಇನ್ ಯಾವ ರೀತಿ ಸರ್ಕಾರ ನಡೀತಾ ಇದೆ? ನೀವು ಸರ್ಕಾರದಲ್ಲಿ ಅಧಿಕಾರದಲ್ಲಿ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ನೀವು ಮನೆಯಿಂದ ದುಡ್ಡು ತರಲ್ಲ. ಈ ಹಳ್ಳಿ ಜನ ವ್ಯವಸಾಯದಲ್ಲಿ ದುಡ್ದು ಸರ್ಕಾರಕ್ಕೆ ಪ್ರತಿಯೊಂದು ಸ್ಟೇಜ್ ಅಲ್ಲೂ ಸಹ ತೆರಿಗೆ ಕಟ್ಟಿರ್ತಕ್ಕಂಥ ದುಡ್ಡಲ್ಲಿ ನಮಗೆ ಅದು ಒಂದು 50 ಕೋಟಿ ರೂಪಾಯಿ 100 ರೂಪಾಯಿ ಶುದ್ಧೀಕರಣ ಮಾಡಿ 25,000 ಜನರ ಬದುಕನ್ನು ಉಳಿಸ್ತಕ್ಕಂಥ ಪ್ರಶ್ನೆನ ಮಾಡಬೇಕಾಗಿತ್ತು ನೀವು. ಇವತ್ತು ನಮ್ಮ ಭಾಗದಲ್ಲಿ ಇಂಡಸ್ಟ್ರೀಸ್ ಆಗಿರೋ ಸಮಸ್ಯೆಯಿಂದ ಅರ್ಥಕೊಬೇಕು. ನಿಕ್ಕಲ್ಲು, ಕ್ರೋಮಿಯಮ್ಮು, ಯುರೇನಿಯಂ ಅಂಶ ಕಂಡು ಬರ್ತಾ ಇದೆ. ಈ ಕೈಗಾರಿಕೆಗಳು ಹರಿಸ್ತಾ ಇರ್ತಕ್ಕ ನೀರಲ್ಲಿ ಯುರೇನಿಯಂ ಅಂಶ, ಯುರೇನಿಯಂ ಬಳಸೋದಲ್ಲಿ ಬಾಂಬ್ ತಯಾರು ಮಾಡ್ತಕ್ಕಂಥ ಕಂಟೆಂಟ್ ಅದು. ಬಾಂಬಿನ ಪರಿಣಾಮ ನಮ್ಮ ಹಳ್ಳಿಗಳಲ್ಲಿ ಇದೆ ಅಂತಂದ್ರೆ ನಮ್ಮ ಹಳ್ಳಿ ಜೀವನ ನೀವು ಅರ್ಥ ಮಾಡ್ಕೋಬೇಕು. ಕೈಗಾರಿಕೆಗಳಂದ್ರೆ ಬರೀ ಉದ್ಯೋಗ ಕೊಡೋ ಅಂತದಲ್ಲ, ಉದ್ಯೋಗ ಕೊಟ್ಟು ಅದನ್ನ ನಾವು ಕೊಡೋದ್ರ ಜೊತೆಗೆ ಅದು ಮಾಡ್ತಕ್ಕಂಥ ಪೊಲ್ಯೂಷನ್ ಸಹ ಕಂಟ್ರೋಲ್ ಮಾಡಬೇಕು. ಯಾಕೆ ಅಂತಂದ್ರೆ ನಾವು ಚಿನ್ನದ ಬಟ್ಟಲ್ ಇಟ್ಕೊಂಡು ಪಕ್ಕದಲ್ಲಿ ವಿಷ ಕುಡಿಯಕ್ಕ, ಚಿನ್ನದ ತಟ್ಟೆ ಅನ್ನ ತಿಂತಾ ಇದೀವಿ ಅಂದ್ರೆ ಪಕ್ಕದಲ್ಲಿ ಇಟ್ಕೊಂಡು ವಿಷಯನೂ ಕುಡಿಯಕ್ಕಾಗತ್ತಾ? ಇದು ಬದುಕ? ಈ ದೇಶದ ರಾಜಕಾರಣಿಗಳಲ್ಲಿ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ ಘನತೆಯುಕ್ತ ಜವಾಬ್ದಾರಿನ ಇದು. ನಾವ್ ಇಷ್ಟು ಹೇಳಕ್ ಇಷ್ಟಪಡ್ತೀವಿ ಮಾಧ್ಯಮ ಮಿತ್ರರೇ. ಏನು ನಾವು 3-5 ವರ್ಷದಿಂದ ಹೋರಾಟ ಮಾಡ್ತಾ ಇದ್ವಿ. ನಮ್ಮ ಕೆರೆಗಳಿಗೆ ಪಟ್ಟಣ ಪಂಚಾಯತಿಯಿಂದ ಆಗ್ಬೋದು, ಕೈಗಾರಿಕೆಗಳಿಂದ ಆಗ್ಬೋದು, ಅಥವಾ ಭಾಷೆಯಲ್ಲಿ ನಗರದ ದೊಡ್ಡಬಳ್ಳಾಪುರದ ನಗರಸಭೆಯಿಂದ ಹರ್ತಕ್ಕಂಥ ನೀರನ್ನ ಮೂರನೇ ಹಂತ ಶುದ್ಧೀಕರಣ ಮಾಡಿ ನಮ್ಮ ಕೆರೆಗಳಿಗೆ ಹರಿಸ್ಬೇಕು. ನಾವು ಇಷ್ಟು ಸತಿ ಮನವಿ ಮಾಡಿ ನೀವು ಸ್ಪಂದಿಸಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಈ ಆಗಸ್ಟ್ 15ನೇ ತಾರೀಕು ನಾವು ನಮ್ಮ ದೇಶದ, ನಮಗೂ ಗೌರವ ಇದೆ, ದೇಶದ ದೇಶಭಕ್ತಿ ಇದೆ, ನಮಗೂ ದೇಶದ ಬಾವುಟದ ಮೇಲೆ, ಈ ದೇಶದ ಸಂವಿಧಾನದ ಮೇಲೆ ಗೌರವ ಇದೆ. ಆದ್ರೆ ನೀವು ನಮ್ಮ ಸಮಸ್ಯೆಗೆ ಬಗೆಹರಿಸ್ತಾ ಇಲ್ಲ ನೀವು. ಆ ಕಾರಣಕ್ಕೋಸ್ಕರ ನಾವು ಆಗಸ್ಟ್ 15ನೇ ತಾರೀಕು ನಾವು ಎಲ್ಲ ಪ್ರತಿ ಮನೆಯಲ್ಲೂ ಸಹ ಕಪ್ಪು ಬಾವುಟ ಹಾರಿಸ್ತೀವಿ. ನಮ್ಮ ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ನಾವು ಜೈಲ್ ಬಲೋ ಚಳವಳಿ ಮಾಡಕ್ಕಾದ್ರೂ ಪರವಾಗಿ ನಾವು ಇಲ್ಲಿ ಬದುಕೋದಿಲ್ಲ. ಜೈಲಲ್ಲಿ ನಮ್ಗೆ ಊಟ ಹಾಕಿ ನಾವು ಅಲ್ಲೇ ಬಂದು ಕೆಲಸ ಮಾಡ್ತೀವಿ. ನಿಮ್ಗೆ ಅಲ್ಲಿ ವ್ಯವಸಾಯ ಮಾಡೋಕೆ ಅವಕಾಶ ಇದೆ. ನಿಮ್ಗೆ ನಾವು ಜೈಲಲ್ಲೂ ಏನ್ ಮಾಡಿ ತೋರಿಸ್ತೀವಿ, ಹಳ್ಳಿ ಜನನ ತೋರಿಸ್ತೀವಿ ನಾವು.
ಮಾಧ್ಯಮ ವರ್ಗದವರೇ,
ಜೊತೆಗೆ
ಇದುವರೆಗೂ ಮುಗೀತು ಒಂದು ಗಂಟೆ.
ಅಲ್ಲ, ಒಂದ್ ನಿಮಿಷ ಅದು ಇದು ಮಾಡ್ತೀವಿ. ಇವತ್ತು ನಾವೇನು ಇವಾಗ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ಹೋರಾಟ ಯಾವುದೇ ಜನಪ್ರತಿನಿಧಿಯಾಗ್ಲಿ ಅಥವಾ ಇವ್ರ ಮ್ಯಾಗ ಸಂವಿಧಾನದ ಬಗ್ಗೆ ಅಲ್ಲ, ಕಾನೂನನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ಕೆಲಸ ನಾವು ಮಾಡ್ತಾ ಇದೀವಿ. ಯಾಕೆಂದ್ರೆ ಸಂವಿಧಾನದಲ್ಲಿ ನಾವು ಬರ್ಕೊಂಡಿದೀವಿ. ಸಂವಿಧಾನದಲ್ಲಿ ಏನು ಆರ್ಟಿಕಲ್ 260 ಪ್ರಕಾರ ಆಗ್ಬೋದು, ಸಂವಿಧಾನದ ಆರ್ಟಿಕಲ್ 262 ಪ್ರಕಾರ ಏನು ಈ ಅವತ್ತಿನ ಅಂಬೇಡ್ಕರ್ ಸುಮಾರು 60-70 ವರ್ಷದಿಂದನೇ ಬರೆದೇನು, ನೀರು ಮೂಲಭೂತ ಹಕ್ಕು, ಪ್ರತಿಯೊಬ್ಬ ಕಟ್ಟ ಕಡೆಯ ಪ್ರಜೆಗೂ ಸಹ ನೀರನ್ನು ಶುದ್ಧವಾದ ನೀರು ಕೊಡಬೇಕು ಅಂತ ಅವತ್ತೇ ಬರೆದು. ಆದ್ರೆ ಏನು ಮತ್ತೆ ನಾವು ಇನ್ನೂ ಬರ್ಕೊಂಡಿದೀವಿ, ಪರಿಸರ ಕಾನೂನ ಬರ್ಕೊಂಡಿದೀವಿ. ಏನು ಸೆಕ್ಷನ್ 20, 21 ಪ್ರಕಾರ ಯಾವ ಮೂಲಭೂತ ಹಕ್ಕನ್ನು ನೀರನ್ನು ಹೆಂಗಿರ್ಬೇಕು ಅನ್ನೋದು ಬರ್ಕೊಂಡಿದೀವಿ. ಈ ಕಾನೂನು ಉಳಿಸ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳು ಮಾಡ್ತಾ ಇಲ್ಲ, ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ನಮ್ಮ ಹೋರಾಟ ಇವತ್ತು ಕಾನೂನು ಉಳಿಸೋಕ್ಕೋಸ್ಕರ, ಕಾನೂನು ಉಳಿಸದೇ ಇರ್ತಕ್ಕಂಥ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೋಸ್ಕರ ನಾವು ಇವತ್ತು ಕಪ್ಪು ಬಾವುಟ ಹಾಕ್ತಾ ಇದೀವಿ. ಇದು ನಾವು ಈ ದೇಶಕ್ಕೆ ಧ್ವಜ, ಈ ದೇಶದ ಬಾವುಟಕ್ಕಾಗಲಿ, ಈ ದೇಶದ ಧ್ವಜಗಾಗ್ಲಿ ಮಾಡ್ತಾ ಇರತಕ್ಕಂಥ ಅಗೌರವ ಅಲ್ಲ, ಇದು ಕಾನೂನು ಉಳಿಸ್ತಕ್ಕಂಥ ಹೋರಾಟ. ಇದನ್ನ ಅರ್ಥ ಮಾಡ್ಕೋಬೇಕು ಸ್ಪಷ್ಟವಾಗಿ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ.
ಒಂದು ವಿಶಿಷ್ಟವಾದ ಹೋರಾಟ. ಯಾಕಂದ್ರೆ ಮೊದಲಿಂದಲೂ 4 ವರ್ಷದಿಂದ ಹೇಳ್ತಾ ಇದ್ದಾರೆ ನಮ್ಮ ಹುಡುಗರು, ನಾವು ಸಿಹಿ ಕೊಟ್ಟು ಅಧಿಕಾರಿಗಳ ಮುಂದೆ ಅತ್ಯಂತ ಗೌರವಯುತವಾಗಿ ನಡೆದುಕೊಂಡು ಯಾವತ್ತೂ ಸಂವಿಧಾನಕ್ಕೆ ಗೌರವ ಕೊಟ್ಟು ಮಾಡಿದಂತ ಮೊದಲನೇ ಹೋರಾಟ. ನಾನು ಕೇಳ್ದಂಗೆ ಎಲ್ಲಾ ಕಡೆ ಹೋರಾಟ ಅಂದ್ರೆ ಕಲ್ಲೆಸೀತಾರೆ, ರೋಡ್ ಬ್ಲಾಕ್ ಮಾಡ್ತಾರೆ. ಆದ್ರೆ ನಮ್ಮ ಹುಡುಗರು ಡೇ 1 ಇಂದ ಸಿಹಿ ಇಟ್ಕೊಂಡು ಆಫೀಸ್ ಮುಂದೆ ಕೂತ್ಕೊಂಡು ನಡೆಸಿದಂತ ಇದೊಂದು ವಿಶಿಷ್ಟವಾದ ಹೋರಾಟ. ಈ ಹೋರಾಟಕ್ಕೆ ಜಯ ಸಿಗಲೇಬೇಕು. ಅದರಿಂದ ನಮ್ಮ ಮಿತ್ರರು ಹೇಳ್ದಂಗೆ ಈ 15ನೇ ತಾರೀಕು ನಾವೆಲ್ಲರೂ ಒಟ್ಟಿಗೆ ಸೇರಿ ಕಪ್ಪು ಬಾವುಟ ಆಲ್ರೆಡಿ ಡೆಮಾನ್ಸ್ಟ್ರೇಟ್ ಮಾಡ್ತಿದ್ದಾರೆ, ಮಾಸ್ಟರ್ ಮಾತಾಡ್ತಾರೆ, ಅದಾದ್ಮೇಲೆ ನಾವು.
ನನ್ನ ಬರ್ತಡೇ ಇವತ್ತು. ಹ್ಯಾಪಿ ಬರ್ತ್ಡೇ ಟು you ಅಂತ ಹಾಕಿದ್ದೀನಿ ನಾನು.
ಮಾಧ್ಯಮ ವರ್ಗದವರೇ, ಇದುವರೆಗೂ ನಮ್ಮ ಡಾಕ್ಟರ್ ಆಂಜನಪ್ಪನವರು ಮತ್ತು ನಮ್ಮ ವಕೀಲರಾಗಿದ್ದಂಥ ಸತೀಶ್ ಅವರು ಏನೇನು ತೊಂದರೆ ಆಗ್ತದೆ, ಏನೇನು ಆಗಿದೆ ಅಂತಕ್ಕಂಥದ್ದನ್ನ ಹೇಳಿದ್ರು.
ಹಾಕಿದ್ದೀನಿ ನೋಡಿ.
ಅದ್ರ ಮಧ್ಯೆ ಮತ್ತೆ ನಾನು ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗೋದಿಲ್ಲ. ನಾವು ಸುಮಾರು 4-5 ವರ್ಷದಿಂದನೂ MLA election ಬಂತು, MP election ಬಂತು, ಜಿಲ್ಲಾ ಪಂಚಾಯತ್ಗಳು ಬಂತು, ಅನೇಕವಾಗಿರ್ತಕ್ಕಂಥ ಇದನ್ನೆಲ್ಲ ನಾವು ಇದನ್ನ ಬಹಿಷ್ಕರಿಸಬೇಕು ಅಂತ ಎಲ್ಲ ಮಾಡಿದ್ವು. ಅಧಿಕಾರಿಗಳು ಇಲ್ಲಿಗೆ ಬಂದು, DC ಸಾಹೇಬರು ಬಂದರು, AC ಸಾಹೇಬರು ಬಂದರು, ತಹಸೀಲ್ದಾರರು ಬಂದರು, ಪೊಲೀಸ್ ಇಲಾಖೆಯವರು ಬಂದರು. ಎಲ್ಲರೂ ಅವರು ಇಲ್ಲ, ನಾವು ನಿಮಗೆ ಸ್ಪಂದಿಸ್ತೀವಿ, ನಿಮಗೆ ಏನಾದರೂ ಮಾಡಿ ನಿಮಗೆ ಪರಿಹಾರ ನಾವು ಇದನ್ನ ಮಾಡ್ತೀವಿ, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಭರವಸೆಯಿಂದ ಇಲ್ಲಿರ್ತಕ್ಕಂಥ 1,000 ಜನತಕ್ಕಂಥ ನಮ್ಮ ಯುವಕರಿಗೆಲ್ಲ ನಾವು ಹೇಳಿ 2 ಎಲೆಕ್ಷನ್ ಕೂಡ ನಮಗೆ ಓಟ್ ಹಾಕೋಕ್ಕೆ ಇಷ್ಟ ಇಲ್ಲದರೂ ಸಹ ಹುಡುಗರನ್ನೆಲ್ಲ ಒಪ್ಪಿಸಿ ನಾವೆಲ್ಲ ಚುನಾವಣೆ ನಡೆಸ್ತಾ, ಈಗ ಅದು ಸಾಧ್ಯವಿಲ್ಲ ಅಂತಕ್ಕಂಥ ವಿಷಯ ಆಗಿದೆ. ನಮಗೆ ನಿಜವಾಗ್ಲೂ ಏನಾದರೂ ಒಂದು ಎಲ್ಲೆ, ಆ ಎಲ್ಲೆ ಇರ್ತದೆ, ಎಲ್ಲೆ ಮೀರಿದ್ದಾಗೋಗಿದೆ. ಎಷ್ಟು ಸಹನೆಯಿಂದ ನಾವು ಸುಮಾರು 4-5 ವರ್ಷದಿಂದನೂ ನಾವು ಶಾಂತಿಯಿಂದ ಇದ್ರೂ ನಮಗೇನು ಪ್ರಯೋಜನ ಆಗಿಲ್ಲ. ಈ ಸಾರಿ ನಮಗೂ ಆ ಧ್ವಜದ ಬಗ್ಗೆ ಭಾರತದ ಜನ ನಾವು ಇದೆ. ಆದರೆ ನಾವು ಸ್ವತಂತ್ರ ದಿನಾಚರಣೆ ದಿವಸ ನಾವು ಎಲ್ಲ ಹತ್ತಡಿಯಿಂದ ಒಳಪಟ್ಟಿರ್ತಕ್ಕಂಥ ನಾವು ಬಾವುಟ ನಾವು ಊರಲ್ಲಿ ಹಾಕ್ಸ್ಕೊಂತೀವಿ. ಇದರಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ. ಊರಿನಲ್ಲಿ ಎರಡು ಭಾಗ ಇಲ್ಲ. ನಮ್ಮ ಪಂಚಾಯತ್ ಇಡೀ ಹೊಸಳ್ಳಿ ಮತ್ತು ದೊಡ್ಡತುಮಕೂರು ಪಂಚಾಯತಿನಲ್ಲಿ ನಾವು ಜನ ಜೀವನ ಮಾಡ್ತಕ್ಕಂಥದ್ದು ಬಹಳ ದುಷ್ಕರ ಆಗಿದೆ. ಇದು ಮಾಡದಿಲ್ಲ, ನಮ್ಗೆ ವಿಧಿ ಇಲ್ಲ, ಇದಂತೂ ನಾವು ಬಹಿಷ್ಕರಿಸೇ ಅಂತ ಹೇಳ್ತಾ ನಾನು ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆ, ತಮ್ಮ ಮಾಧ್ಯಮದವರಿಗೆ ವಂದಿಸ್ತೀನಿ.
ಕೆಳಗೋಡಣ್ಯ, ಈಗ ಎಲ್ಲರೂ ಮಾತಾಡ್ತಾನೆ ಇರ್ತಾರೆ, ಎಲ್ರಿಗೂ ಅವಕಾಶ ಇರುತ್ತೆ. ದಯಮಾಡಿ ಘೋಷಣೆ ಕೂಗ್ಬಿಟ್ಟು ಯಾರನ್ನ ಒಂದಿಬ್ರು ಮೂವರು ಮಾತಾಡ್ರಿ ಸಾಕು. ಬಿಡಿಯಪ್ಪ, ಹಂಗ್ ಮಾಡ್ರಿ. ಸುಮ್ಮನೆ ಎಲ್ರೂ ಸಂಜೆವರೆಗೂ ಮಾತಾಡೋದೇ ಆಗ್ತೈತೆ, ಅವ್ರಿಗೂ ಟೈಮ್ ಇರ್ತದೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಹಾ.
ಅರ್ಕಾವತಿ ನದಿ ಹೋರಾಟ ಸಮಿತಿಗೆ ಎರಡ್ ಸತಿ ಹೇಳಿ. ಅರ್ಕಾವತಿ ನದಿ ಹೋರಾಟ ಸಮಿತಿಗೆ, ಅರ್ಕಾವತಿ ನದಿ ಹೋರಾಟ ಸಮಿತಿಗೆ, ಅರ್ಕಾವತಿ ನದಿ ಹೋರಾಟ ಸಮಿತಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನಮ್ಮ ಕೆರೆ, ನಮ್ಮ ಕೆರೆ, ನಮ್ಮ ಕೆರೆ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಕೊಳಚೆ ನೀರನ್ನು ಬಿಡ್ತಿರ್ತಕ್ಕಂಥ ನಗರಸಭೆಗೆ ಹೇಳಿ ಧಿಕ್ಕಾರ, ನಗರಸಭೆಗೆ ಹೇಳಿ ಧಿಕ್ಕಾರ, ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಗೆ ಹೇಳಿ ಧಿಕ್ಕಾರ, ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಗೆ ಹೇಳಿ ಧಿಕ್ಕಾರ. ಕೈಗಾರಿಕೆಗಳು ಕಲುಷಿತ ನೀರು, ರಾಸಾಯನಿಕ ನೀರು ಬಿಡುತ್ತಿರುವವರಿಗೆ ಹೇಳಿ ಧಿಕ್ಕಾರ, ರಾಸಾಯನಿಕ ನೀರು ಬಿಡುತ್ತಿರುವ ಕೈಗಾರಿಕೆಗಳಿಗೆ ಹೇಳಿ ಧಿಕ್ಕಾರ, ರಾಸಾಯನಿಕ ನೀರು ಬಿಡುತ್ತಿರ್ತಕ್ಕಂಥ ಕೈಗಾರಿಕೆಗಳಿಗೆ ಹೇಳಿ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಹೋರಾಟ, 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 ಹೋರಾಟ. ನಮ್ಮ ನೀರು, ನಮ್ಮ ನೀರು, ನಮ್ಮ ಕೆರೆ, ನಮ್ಮ ಕೆರೆ, ನಮ್ಮ ಕೆರೆ.
ಸ್ನೇಹಿತರೆ, ಹಂಗೆ ನೀಲಗಿರಿ ಮರಗಳು ಸಾಮಾನ್ಯವಾಗಿ ನೀವು ಸತ್ತಿರೋದು ನೋಡಿಲ್ಲ. ಬನ್ನಿ, ನಮ್ಮ ಕೆರೆ ಒಳಗೆ ಮೊಗ್ಲಲ್ಲಿ ನೀರು ನಿಂತಿಲ್ಲ ಅಂದ್ರೂ ಯಾವ ಒಂದು ಕೆರೆ ತುಂಬ ಇದು ಮಾಡಿದಾಗ ನೀಲಗಿರಿ ಮರ ಕೂಡ ಸತ್ತಿದೆ ಅಂದ್ಮೇಲೆ ಎಷ್ಟು ರಾಸಾಯನಿಕ ಅಂಶ ನಮ್ಮ ಕೆರೆ ಬಂದಿದೆ ಅಂತ ಕಣ್ಣೆದುರಿಗೆ ನೋಡ್ಬೋದು. ಯಾಕಂದ್ರೆ ಇಲ್ಲೇ ನಮ್ಮ ಕೆರೆ ಮಗ್ಗಲೇ ಸುಮಾರು ನೂರಾರು ನೀಲಗಿರಿ ಮರಗಳು ಸತ್ತಿದೆ.
ಸರ್ಕಾರ ನಾವು ನೀರು ಕೇಳ್ತಾ ಇದ್ದೀವಿ, ಅವರು ಊರಿಗೊಂದೊಂದು CL7 ಬಾರು ಕೊಡ್ತಾ ಇದ್ದಾರೆ.
ರಾಜಕೀಯ ನಾಯಕರುಗಳಿಗೆ ಹೇಳಿದ್ದಕ್ಕೆ.